ಭದ್ರಾ ಬಲದಂಡೆ ಮುಖ್ಯ ನಾಲೆಯ ಮೂಲಕ ಚಿಕ್ಕಮಗಳೂರು ಹಾಗೂ ಚಿತ್ರದುರ್ಗ ಜಿಲ್ಲೆಗಳಿಗೆ ಕುಡಿಯುವ ನೀರು ಪೂರೈಸುವುದನ್ನು ವಿರೋಧಿಸಿ ನಿನ್ನೆ ದಾವಣಗೆರೆ ಬಂದ್ಗೆ ಕರೆ ನೀಡಲಾಗಿತ್ತು. ಭಾರತೀಯ ರೈತ ಒಕ್ಕೂಟ ಹಾಗೂ ಬಿಜೆಪಿ ಮುಖಂಡರಾದ ಎಂಪಿ ರೇಣುಕಾಚಾರ್ಯ, ಮಾಡಾಳ್ ಮಲ್ಲಿಕಾರ್ಜುನ ಮೊದಲಾದವರು ಪ್ರತಿಭಟನಾ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದರು.
ಜನಗಳಿಗೆ ಸುಳ್ಳು ಮಾಹಿತಿ ನೀಡುತ್ತಿರುವ ಬಿಜೆಪಿ ನಾಯಕರು.
ಬಳಿಕ ಎಂಪಿ ರೇಣುಕಾಚಾರ್ಯ, ಜಾಕ್ವೆಲ್ ನಿರ್ಮಿಸಿ ಕುಡಿಯುವ ನೀರು ಸರಬರಾಜು ಮಾಡಲು ಅಭ್ಯಂತರವಿಲ್ಲ, ಆದರೆ ಭದ್ರಾ ಬಲದಂಡೆ ನಾಲೆ ಸೀಳಿ ಕುಡಿಯುವ ನೀರಿನ ಕಾಮಗಾರಿಗೆ ವಿರೋಧವಿದೆ ಎಂದರು.
ಅದು ನಾಲೆ 5 ಅಡಿ ಕೆಳಗಡೆ ಸೀಳು ಹೋಗ್ತದ್ರೆ ಇದು ಅವೈಜ್ಞಾನಿಕ. ಅದಕ್ಕೋಸ್ಕರ ನಾವುಗಳು ಏನು 23ನೇ ತಾರೀಕು ಭದ್ರಾ ಜಲಾಶಯ ಮುತ್ತಿಗೆ ಹಾಕಿದ್ವಿ.
ಸಮಾಧಾನ ಮಾಡಲಿಲ್ಲ
ಭಾರತೀಯ ರೈತ ಒಕ್ಕೂಟದ ಕಾರ್ಯದರ್ಶಿ ಸತೀಶ್ ಕೊಳೆನಳ್ಳಿ, ಜಲಾಶಯದ ಸುರಕ್ಷತೆ ನಿರ್ಲಕ್ಷಿಸಿ ನಿರ್ಬಂಧಿತ ಪ್ರದೇಶದಲ್ಲಿ ಕಾಮಗಾರಿಯನ್ನು ಕೈಗೊಂಡಿರುವುದು ಅಪಾಯಕ್ಕೆ ಆಹ್ವಾನ ನೀಡಿದಂತಾಗಿದೆ ಎಂದು ತಿಳಿಸಿದರು.
ಆದರೆ ಜುಲೈ 1ನೇ ತಾರೀಕು ವಾಡಿಕೆಯಂತೆ ಪ್ರತಿ ವರ್ಷ ನೀರು ಬಿಡಬೇಕು. ಈಗ ಜುಲೈ 1ನೇ ತಾರೀಕು ಎಲ್ಲಿಂದ ನೀರು ಬಿಡ್ತಾರೆ? ಈಗ ಚಾನಲ್ ಏರಿನೆಲ್ಲ ಒಡೆದಾಕಿದ್ದಾರೆ.
ಮಲ್ಲಿಕಾರ್ಜುನ್, ಭದ್ರಾ ನಾಲೆಯಿಂದ ಅನ್ಯ ಭಾಗಗಳಿಗೆ ನೀರು ಸರಬರಾಜು ಮಾಡಿದಲ್ಲಿ ಸ್ಥಳೀಯರಿಗೆ ನೀರು ಒದಗಿಸಲು ಸಾಧ್ಯವಾಗುವುದಿಲ್ಲ, ಈ ಭಾಗದ ರೈತರಿಗೆ ಅನ್ಯಾಯವಾಗುತ್ತದೆ ಎಂದರು.
ಯಡಿಯೂರಪ್ಪನಂಥ ನಾಯಕರಿಗೆ ಮಾತ್ರ ಇರೋದು, ಕುಡಿಯೋ ನೀರಿಗೆ ಕೊಟ್ಟಿದ್ದಾರೆ. ಆದರೆ ಭದ್ರಾ ಬಲದಂಡೆ ನಾಲೆಯನ್ನು ಸೀಳಿ, ಅದು ಬುಡದಲ್ಲೇ ಇನ್ನು ಸ್ಟಾರ್ಟಿಂಗಲ್ಲೇ ಅದನ್ನ ಸೀಳಿ ಡ್ಯಾಮ್ ಒಂದು 100-200 ಮೀಟ್ರ್ ಐತೆ ಅಷ್ಟೇ.